ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಮೂರು ಕಾನ್ಸೆಪ್ಟ್ಗಳನ್ನು ಕುರಿತಾಗಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಯಾವ ಮೂರು ಕಾನ್ಸೆಪ್ಟ್ಗಳು ಅಂತ ಅಂದರೆ ಅಭ್ಯಾಸ ಪುಸ್ತಕ, ಸಂಪನ್ಮೂಲ ಪುಸ್ತಕ ಮತ್ತು ಸಂವಹನ. ಓಕೆ, ಈ ಮೂರು ಕಾನ್ಸೆಪ್ಟ್ಗಳ ಕುರಿತಾಗಿ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಈ ಮೂರು ಕಾನ್ಸೆಪ್ಟ್ಗಳನ್ನು ಇವತ್ತು ಕಲಿಯೋಣ. ನಾನು ಮುಖ್ಯವಾಗಿ ಇಲ್ಲಿ ಈ ಒಂದು ತರಗತಿಯನ್ನು ಮಾಡೋದಕ್ಕೆ ಅನಸೂಯ ಪರಗಿ ಪುಸ್ತಕವನ್ನು ರೆಫರೆನ್ಸ್ ಆಗಿ ಇಟ್ಕೊಂಡಿದ್ದೆ. ಆ ಒಂದು ಕಾನ್ಸೆಪ್ಟ್ಗಳನ್ನು ಓದಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದನ್ನು ಸಿದ್ಧಪಡಿಸ್ಕೊಂಡಿದ್ದೀನಿ. ಜೊತೆಗೆ ಅದಕ್ಕೆ ವಿವರಣೆಯನ್ನು ಕೊಡುವ ಪ್ರಯತ್ನವನ್ನು ಕೂಡ ಮಾಡ್ತಾಯಿದ್ದೀನಿ. ಓಕೆ, ಸೊ ಈಗ ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಒಂದು ಪಠ್ಯಪುಸ್ತಕವನ್ನು ಮಕ್ಕಳೇ ಸ್ವಯಂ ಅಧ್ಯಯನ ಮಾಡಿ ಅಭ್ಯಾಸಗಳು ಮತ್ತು ಪ್ರಶ್ನೆಗಳ ಮೂಲಕ ತಾವೇ ಕಲಿಯಲು ಅನುಕೂಲವಾಗುವ ಸ್ವರೂಪದಲ್ಲಿ ರಚಿಸಿರುವಂತಹ ಕಲಿಕಾ ಸಾಮಗ್ರಿ ಯಾವುದು ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಸಂಪನ್ಮೂಲ ಪುಸ್ತಕ, ಅಭ್ಯಾಸ ಪುಸ್ತಕ, ಪಠ್ಯಪುಸ್ತಕ, ಕಾಪಿ ಪುಸ್ತಕ. ಒಂದು ಪಠ್ಯಪುಸ್ತಕವನ್ನು ಮಕ್ಕಳೇ, ವಿದ್ಯಾರ್ಥಿಗಳೇ ಸ್ವತಃ ಅದನ್ನು ಅಧ್ಯಯನ ಮಾಡಿ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸಗಳು ಮತ್ತು ಪ್ರಶ್ನೆಗಳಿದ್ದರೆ ಅದನ್ನು ತಾವೇ ಸಾಲ್ವ್ ಮಾಡೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಪುಸ್ತಕ ರಚನೆಯಾಗಿದ್ದರೆ ಅದನ್ನು ನಾವು ಅಭ್ಯಾಸ ಪುಸ್ತಕ ಅಂತ ಕರಿತೀವಿ. ಓಕೆ, ಆಪ್ಷನ್ ಟೂ ಇಲ್ಲಿ ಸರಿಯಾದಂಥ ಉತ್ತರ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಡೆಫಿನೇಷನ್ ಇದೆ. ಓಕೆ, ಶಿಕ್ಷಣಶಾಸ್ತ್ರದ ಪಾರಿಭಾಷಿಕ ನಿಘಂಟಿನ ಪ್ರಕಾರ ಇದನ್ನು ಅನಸೂಯ ಪರಗಿ ಪುಸ್ತಕದಲ್ಲೇ ಕೊಟ್ಟಿದ್ದಾರೆ. ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಶಿಕ್ಷಣಶಾಸ್ತ್ರದ ಪಾರಿಭಾಷಿಕ ನಿಘಂಟಿನ ಪ್ರಕಾರ ಪಠ್ಯಪುಸ್ತಕಕ್ಕೆ ಹೊಂದಿಕೊಂಡಂತೆ ರಚಿಸಿರುವ ಅಭ್ಯಾಸದ ಅಥವಾ ಕಲಿಕೆಯ ಒಂದು ಸಾಧನ. ಓಕೆ, ಈ ಒಂದು ಕಲಿಕೆಯ ಒಂದು ಸಾಧನವನ್ನು ಅಭ್ಯಾಸ ಪುಸ್ತಕ ಅಂತ ಹೇಳಲಾಗುತ್ತೆ. ಮುಂದುವರೆದು ಪಠ್ಯಪುಸ್ತಕಗಳ ಪಾಠಗಳ ಮೇಲೆ ಅಭ್ಯಾಸ ಚಟು ಅಭ್ಯಾಸ ಚಟುವಟಿಕೆ ಹೃದ್ಗತ ಮಾಡಬೇಕಾದ ಭಾಗಗಳು ಮತ್ತು ಉಪಕರಣಗಳ ಬಳಕೆಗೆ ಸಾಧನಗಳು, ಉತ್ತರ ಬರೆಯಲು ಸ್ಥಳ, ತಾವು ಕಲಿತದ್ದನ್ನು ತಾವೇ ಪರಿಶ್ ಪರೀಕ್ಷಿಸಿಕೊಳ್ಳಬಹುದಾದ ಅವಕಾಶ, ಇವೆಲ್ಲ ಅದರಲ್ಲಿ ಸೇರಿರುತ್ತೆ. ಯಾವುದರಲ್ಲಿ ಸೇರಿರುತ್ತೆ? ಅಭ್ಯಾಸ ಪುಸ್ತಕದಲ್ಲಿ ಸೇರಿರುತ್ತೆ ಅಂತ ಶಿಕ್ಷಣ ಶಾಸ್ತ್ರದ ಪಾರಿಭಾಷಿಕ ನಿಘಂಟು ಹೇಳುತ್ತೆ. ಓಕೆ, ಸೊ ಇಲ್ಲಿ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಪಠ್ಯಪುಸ್ತಕಕ್ಕೆ ಹೊಂದ್ಕೊಂಡಂತೆ. ಓಕೆ, ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳು ತಾವೇ ಅಧ್ಯಯನ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಭ್ಯಾಸ ಚಟುವಟಿಕೆಗಳಿದ್ದರೆ ಅಥವಾ ಪ್ರಶ್ನೆಗಳಿದ್ದರೆ ಅದನ್ನು ತಾವೇ ಸಾಲ್ವ್ ಮಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಪುಸ್ತಕ ರಚನೆ ಆದರೆ ಅದನ್ನು ಅಭ್ಯಾಸ ಪುಸ್ತಕ ಅಂತ ಹೇಳ್ತೀವಿ. ಓಕೆ, ಸೊ ಈಗ ನೆಕ್ಸ್ಟು ಎರಡನೆಯ ಪ್ರಶ್ನೆ, ಅಭ್ಯಾಸ ಪುಸ್ತಕದ ರಚನೆ ಈ ತತ್ವಕ್ಕೆ ಅನುಗುಣವಾಗಿರುತ್ತೆ. ಒಂದು ಅಭ್ಯಾಸ ಪುಸ್ತಕ ರಚನೆ ಆಗಬೇಕು ಅಂದರೆ ಅದು ಯಾವ ತತ್ವಕ್ಕೆ ಅನುಗುಣವಾಗಿ ರಚನೆ ಆಗಿರಬೇಕು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಸುರುಳಿ ಕ್ರಮದ ಬೋಧನಾ ತತ್ವ, ಅನುಕ್ರಮಣಿಕೆಯ ತತ್ವ, ನಿಯೋಜಿತ ಬೋಧನಾ ತತ್ವ, ಸರಣಿ ಬೋಧನಾ ತತ್ವ. ಇಲ್ಲಿ ಸರಿಯಾದಂತಹ ಉತ್ತರ ನಿಯೋಜಿತ ಬೋಧನಾ ತತ್ವ. ಓಕೆ, ನಿಯೋಜಿತ ಬೋಧನಾ ತತ್ವ.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆ ಇದೆ. ಇಲ್ಲಿ ನೋಡಿ, ಅಭ್ಯಾಸ ಪುಸ್ತಕದಲ್ಲಿ ನಿರ್ದಿಷ್ಟ ಅಧ್ಯಾಯದ ಪಠ್ಯ ವಿಷಯಗಳನ್ನು ವಿವಿಧ ಪುಟ್ಟ ಘಟಕಗಳಾಗಿ ವಿಭಾಗಿಸಿ ಸ್ವಯಂ ಕಲಿಕೆಗೆ ಸಾಧ್ಯವಾಗುವಂತೆ ತರ್ಕಬದ್ಧವಾಗಿ ಜೋಡಿಸಲಾಗಿರುತ್ತೆ. ಓಕೆ, ವಿಷಯಗಳ ಮುಂದುವರಿಕೆಯಲ್ಲಿ ನಿರಂತರತೆ ಇರುತ್ತೆ ಮತ್ತು ಪರಸ್ಪರ ಸಂಬಂಧವನ್ನು ಕಾಯ್ದುಕೊಂಡು ಪಠ್ಯ ವಿಭಾಗ ಮಾಡಲಾಗಿರುತ್ತೆ. ನಿಯೋಜಿತ ಬೋಧನೆ ತತ್ವಗಳಿಗೆ ಅನುಗುಣವಾಗಿ ಈ ಒಂದು ಅಭ್ಯಾಸ ಪುಸ್ತಕವನ್ನು ರಚನೆ ಮಾಡಲಾಗಿರುತ್ತೆ. ಇದನ್ನು ಇಂಗ್ಲೀಷಲ್ಲಿ ಪ್ರೋಗ್ರಾಮ್ಡ್ ಇನ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಅಭ್ಯಾಸ ಪುಸ್ತಕ ಯಾವ ತತ್ವಗಳಿಗೆ ಅನುಗುಣವಾಗಿ ರಚನೆಯಾಗಿರುತ್ತೆ ಅಂದರೆ ನಿಯೋಜಿತ ಬೋಧನೆ ತತ್ವಗಳಿಗೆ ಅನುಗುಣವಾಗಿ ರಚನೆಯಾಗಿರುತ್ತೆ. ಓಕೆ, ಆಪ್ಷನ್ ತ್ರೀ ಇಲ್ಲಿ ಸರಿಯಾದಂತಹ ಉತ್ತರ ಆಗುತ್ತೆ. ನೆಕ್ಸ್ಟು ಮೂರನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಅಭ್ಯಾಸ ಪುಸ್ತಕದ ಅನುಕೂಲಕ್ಕೆ ವ್ಯತಿರಿಕ್ತವಾಗಿದೆ? ಸೊ ನೆಗೆಟಿವ್ ಆಗಿರುವಂತಹ ಅಂಶವನ್ನು ನಾವಿಲ್ಲಿ ಉತ್ತರವಾಗಿ ಆಯ್ಕೆ ಮಾಡಬೇಕು. ಅಭ್ಯಾಸ ಪುಸ್ತಕದ ಅನುಕೂಲ ಅಲ್ಲದೆ ಇರೋದು, ಅನುಕೂಲಕ್ಕೆ ವ್ಯತಿರಿಕ್ತವಾಗಿರೋದು ಯಾವುದು? ಆಪ್ಷನ್ಸ್, ವಿದ್ಯಾರ್ಥಿಗಳು ಸ್ವಯಂ ಆಸಕ್ತಿಯಿಂದ ತಾವೇ ಕಲಿತಾರೆ ಅನ್ನೋದು, ಇದು ಒಂದು ಪಾಸಿಟಿವ್ ಅಂಶ, ಇದೊಂದು ವ್ಯತಿರಿಕ್ತವಾದಂತಹ ಅಂಶ ಅಲ್ಲ. ಸೊ ಇದು ಉತ್ತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟು, ಪಠ್ಯಾಂಶಗಳನ್ನು ಸರಳ ತರ್ಕಬದ್ಧ ಕ್ರಮದಲ್ಲಿ ಜೋಡಿಸುವುದರಿಂದ ಕಲಿಯುವುದು ಸುಲಭ ಅಂತ ಅನಿಸುತ್ತೆ, ಇದು ಕೂಡ ಸರಿಯಾಗಿದೆ. ನೆಕ್ಸ್ಟು, ಅಭ್ಯಾಸ ಪುಸ್ತಕಗಳು ಶಿಕ್ಷಕ ಕೇಂದ್ರಿತ ವಿಧಾನವಾಗಿದೆ, ಇದು ತಪ್ಪು. ಯಾಕಂದರೆ ಅಭ್ಯಾಸ ಪುಸ್ತಕಗಳು ಮಕ್ಕಳು ತಾವೇ ಅಧ್ಯಯನ ಮಾಡಿ ತಾವೇ ಅಲ್ಲಿ ಅಭ್ಯಾಸ ಮಾಡ್ತಾ ಇರೋದ್ರಿಂದ ಇದು ಶಿಕ್ಷಕ ಕೇಂದ್ರಿತ ವಿಧಾನ ಹೇಗಾಗುತ್ತೆ? ಇದೊಂದು ಶಿಶು ಕೇಂದ್ರಿತ ವಿಧಾನ ಅಂತ ಆಗುತ್ತೆ. ಸೊ ಹಾಗಾಗಿ ಅಭ್ಯಾಸ ಪುಸ್ತಕದ ಅನುಕೂಲಕ್ಕೆ ವ್ಯತಿರಿಕ್ತವಾದಂತಹ ಅಂಶ ಯಾವುದು ಅಂದರೆ ಇದು. ಓಕೆ, ಅಭ್ಯಾಸ ಪುಸ್ತಕಗಳು ಶಿಕ್ಷಕ ಕೇಂದ್ರಿತ ವಿಧಾನ ಅನ್ನೋದು ಸರಿಯಾದ ಅಂಶ ಆಗಲ್ಲ, ವ್ಯತಿರಿಕ್ತವಾದಂತಹ ಅಂಶ. ನೆಕ್ಸ್ಟ್ ನಾಲ್ಕನೇದು ನೋಡಿ, ಅಭ್ಯಾಸ ಪುಸ್ತಕಗಳು ಚಟುವಟಿಕೆ ಪ್ರಧಾನ ಕಲಿಕೆಯನ್ನು ಮತ್ತು ಅಧ್ಯಯನಶೀಲ ಪ್ರವೃತ್ತಿಯನ್ನು ಉತ್ತೇಜಿಸುತ್ತೆ, ಇದು ಕೂಡ ಅನುಕೂಲ ಅನ್ನುವಂಥ ಅಂಶದಲ್ಲೇ ಬರುತ್ತೆ. ಓಕೆ, ಸೊ ಈಗ ಪಠ್ಯಪುಸ್ತಕದ ಅನುಕೂಲಗಳು ಯಾವುದು ಅನ್ನೋದನ್ನು ನೋಡ್ತಾ ಹೋಗೋಣ. ಇದು ಪಠ್ಯಪುಸ್ತಕ ಸಾರಿ ಅನಸೂಯ ಪರಿಗಿ ಪುಸ್ತಕದಲ್ಲೇ ಕೊಟ್ಟಿರುವಂತಹ ಅಂಶಗಳಿದು. ಅಭ್ಯಾಸ ಪುಸ್ತಕದಿಂದ ಆಗುವಂತಹ ಅನುಕೂಲಗಳು ಒಂದೊಂದಾಗಿ ಓದ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಪಠ್ಯಾಂಶಗಳನ್ನು ಇಲ್ಲಿ ಸರಳವಾಗಿ ತರ್ಕಬದ್ಧ ಕ್ರಮದಲ್ಲಿ ಜೋಡಿಸಲಾಗಿರುತ್ತೆ. ಓಕೆ, ನೆಕ್ಸ್ಟ್ ಎರಡನೇ ಅಂಶ, ವಿದ್ಯಾರ್ಥಿಗಳು ಸ್ವಯಂ ಆಸಕ್ತಿಯಿಂದ ತಾವೇ ಕಲಿತಾರೆ. ನೆಕ್ಸ್ಟ್ ಮೂರನೇ ಅಂಶ, ಚಟುವಟಿಕೆಗಳ ಮೂಲಕ ಮಕ್ಕಳು ಕಲಿತಾರೆ. ಜೊತೆಗೆ ಪ್ರತಿ ವಿದ್ಯಾರ್ಥಿಯು ವ್ಯಕ್ತಿಗತ ಆಸಕ್ತಿಯನ್ನು ಹೊಂದಿರ್ತಾರೆ ಮತ್ತು ಓದಿನಲ್ಲಿ ವೇಗ ಮತ್ತು ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಕಲಿಯಲು ಸಾಧ್ಯವಾಗುತ್ತೆ. ಓಕೆ, ಮಕ್ಕಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮತ್ತು ವ್ಯಕ್ತಿಗತ ಆಸಕ್ತಿ ಉಂಟಾಗೋ ರೀತಿಯಲ್ಲಿ ಮತ್ತು ಒಂದೇ ರೀತಿಯಾದಂತಹ ವೇಗದಲ್ಲಿ ಕಲಿಯೋದಕ್ಕೆ ಮತ್ತು ಒಂದೇ ರೀತಿಯಾದ ಸಾಮರ್ಥ್ಯದೊಂದಿಗೆ ಕಲೀಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಅಭ್ಯಾಸ ಪುಸ್ತಕವನ್ನು ರಚನೆ ಮಾಡಿರ್ತಾರೆ. ನಾಲ್ಕನೇ ಅಂಶ, ಪಠ್ಯ ವಿಷಯಗಳನ್ನು ಅಭ್ಯಾಸಗಳ ಮೂಲಕ ಕಲಿಯುವುದರಿಂದ ಕಲಿಕೆಯಲ್ಲಿ ಆಸಕ್ತಿ ಮೂಡುತ್ತೆ. ಐದನೇ ಅಂಶ, ವಿದ್ಯಾರ್ಥಿಗಳು ತಾವೇ ಓದಿ ವಿಷಯ ಗ್ರಹಿಸುವುದರಿಂದ ಕಲಿಕೆಯು ಆತ್ಮವಿಶ್ವಾಸದಿಂದ ಸಾಗುತ್ತೆ. ಓಕೆ, ಒಂದು ವಿಷಯವನ್ನು ಓದಿ ಅದಕ್ಕೆ ಉತ್ತರ ಕೊಡ್ತಾ ಹೋದಂಗೂ ಮಕ್ಕಳಿಗೆ ಆತ್ಮವಿಶ್ವಾಸ ಬೆಳೀತಾ ಹೋಗುತ್ತೆ.
ನೆಕ್ಸ್ಟ್ ಆರನೇ ಅಂಶ, ಕಲಿಯುವ ಪ್ರತಿ ಅಂಶವನ್ನು ಮೌಲ್ಯಮಾಪನ ಮಾಡಿಕೊಂಡು ತಮ್ಮ ಉತ್ತರಗಳನ್ನು ಉತ್ತರ ಸೂಚಿಗಳಿಂದ ಖಾತರಿಪಡಿಸಿಕೊಂಡು ಕಲಿಯುವುದರಿಂದ ಅಪೂರ್ಣ ಕಲಿಕೆಯನ್ನು ತಡೆಯಬಹುದು. ಓಕೆ, ಪೂರ್ಣ ಕಲಿಕೆ ಉಂಟಾಗತ್ತೆ ಅನ್ನೋದು, ಇದರಿಂದಾಗಿ ಕಲಿಕೆಯು ಕಲಿಕೆಯು ಪುನರ್ಬಲನಗೊಳ್ಳುತ್ತದೆ. ನೆಕ್ಸ್ಟು ಏಳನೆಯ ಅಂಶ, ಅಭ್ಯಾಸ ಪುಸ್ತಕಗಳು ಚಟುವಟಿಕೆ ಪ್ರಧಾನ ಕಲಿಕೆಯನ್ನು ಮತ್ತು ಅಧ್ಯಯನಶೀಲ ಪ್ರವೃತ್ತಿಯನ್ನು ಉತ್ತೇಜಿಸುತ್ತದೆ. ಅಂದರೆ ತಾವೇ ಓದಬೇಕು ಅನ್ನುವಂತಹ ಇಂಟ್ರೆಸ್ಟ್ ಮಕ್ಕಳಿಗೆ ಬರುತ್ತೆ. ಸೊ ಇದಿಷ್ಟು ಅಭ್ಯಾಸ ಪುಸ್ತಕದ ಅನುಕೂಲಗಳು. ಅಭ್ಯಾಸ ಪುಸ್ತಕದ ಅನುಕೂಲಗಳ ಮೇಲೆ ನಿಮಗೆ ಪ್ರಶ್ನೆಗಳನ್ನು ಕೇಳ್ಬೋದು. ಸೊ ಹಾಗೆ ಹಾಗಾಗಿ ಈ ಅಂಶವನ್ನು ಇಲ್ಲಿ ಆ್ಯಡ್ ಮಾಡಿದ್ದೆ. ನೆಕ್ಸ್ಟು ನಾಲ್ಕನೆಯ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತಿದ್ದು. ನಾಲ್ಕನೆಯ ಪ್ರಶ್ನೆ ಏನಿದೆ ಅಂದರೆ, ಅಭ್ಯಾಸ ಪುಸ್ತಕ ರಚನೆಯ ಮೊದಲ ಹಂತ ಯಾವುದು? ಓಕೆ, ಸೊ ಇಲ್ಲಿ ಅಭ್ಯಾಸ ಪುಸ್ತಕ ರಚನೆ ಮಾಡಲಿಕ್ಕೆ ಅದರದ್ದೇ ಆದಂತಹ ಹಂತಗಳಿದೆ. ಅದರಲ್ಲಿ ಮೊದಲನೇ ಹಂತ ಯಾವುದು ಅಂತ ಕೇಳ್ಬೋದು ಅಥವಾ ಕೊನೆಯ ಹಂತ ಯಾವುದು ಅಂತ ಕೇಳ್ಬೋದು. ಸೊ ಇಲ್ಲಿ ಮೊದಲನೇ ಹಂತ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ಸ್ ನೋಡಿ, ಘಟಕ ಅಥವಾ ಅಧ್ಯಾಯದ ಆಯ್ಕೆ, ಎರಡನೆಯ ಆಪ್ಷನ್ ವಿಷಯ ವಿಶ್ಲೇಷಣೆ, ಮೂರನೇ ಆಪ್ಷನ್ ಅಭ್ಯಾಸ ಪಾಠಗಳಿಗೆ ಉದ್ದೇಶಗಳನ್ನು ಅಭಿವೃದ್ಧಿಗೊಳಿಸುವುದು, ನಾಲ್ಕನೇ ಆಪ್ಷನ್ ಕ್ರಮಬದ್ಧವಾಗಿ ವ್ಯವಸ್ಥೆಗೊಳಿಸಿ ಅಭ್ಯಾಸಗಳನ್ನು ಬರೆಯುವುದು ಅಂತ ಇದೆ. ಸೊ ಮೊದಲನೇ ಹಂತ ಯಾವುದು? ಒಂದು ಘಟಕವನ್ನು ನಾವು ಮೊದಲು ಆಯ್ಕೆ ಮಾಡ್ಕೊಳ್ಬೇಕು ಅನ್ನೋದೇ ಮೊದಲ ಹಂತ. ಸೊ ಹಾಗಾದರೆ ಉಳಿದ ಹಂತಗಳು ಯಾವುದು? ಅನುಕ್ರಮವಾಗಿ ನೀವು ಅದನ್ನು ತಿಳ್ಕೊಂಡಿರಬೇಕು. ಸೊ ಹಾಗಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ. ಅಭ್ಯಾಸ ಪುಸ್ತಕದ ರಚನೆಯ ಹಂತಗಳು. ಮೊದಲನೇದಾಗಿ ಘಟಕ ಅಥವಾ ಅಧ್ಯಾಯದ ಆಯ್ಕೆ, ಇದು ಮೊದಲ ಹಂತ ಆಗುತ್ತೆ. ಎರಡನೇ ಹಂತ ವಿಷಯದ ವಿಶ್ಲೇಷಣೆ, ಮೂರನೇ ಹಂತ ಅಭ್ಯಾಸ ಪಾಠಗಳಿಗೆ ಉದ್ದೇಶಗಳನ್ನು ಅಭಿವೃದ್ಧಿಗೊಳಿಸುವುದು, ನಾಲ್ಕನೇ ಹಂತ ಕ್ರಮಬದ್ಧವಾಗಿ ವ್ಯವಸ್ಥೆಗೊಳಿಸಿ ಅಭ್ಯಾಸಗಳನ್ನು ಬರೆಯುವುದು, ಇದು ನಾಲ್ಕನೇ ಹಂತ. ಇನ್ನು ಐದನೆಯ ಹಂತ ಸಿದ್ಧಪಡಿಸಿದ ಅಭ್ಯಾಸ ಪಾಠಗಳನ್ನು ವಿದ್ಯಾರ್ಥಿಗಳಿಗೆ ಒದಗಿಸುವುದು. ಓಕೆ, ನೆಕ್ಸ್ಟ್ ಆರನೇ ಹಂತ ಮತ್ತು ಕೊನೆಯ ಹಂತ ಯಾವುದು ಅಂದರೆ ಪರಿಹಾರ ಬೋಧನೆ. ಅಭ್ಯಾಸ ಪುಸ್ತಕದ ಮೊದಲನೆಯ ಹಂತ ಘಟಕದ ಅಥವಾ ಅಧ್ಯಾಯದ ಆಯ್ಕೆ ಆದರೆ ಕೊನೆಯ ಹಂತ ಯಾವುದಾಗತ್ತೆ? ಪರಿಹಾರ ಬೋಧನೆ ಆಗುತ್ತೆ. ಓಕೆ, ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ, ಪ್ರಶ್ನೆ ಕೇಳ್ಬೋದು. ನೆಕ್ಸ್ಟು ಐದನೆಯ ಪ್ರಶ್ನೆ, ಅಭ್ಯಾಸ ಪುಸ್ತಕದ ಮುಖ್ಯ ಸ್ವರೂಪ ಏನು ಅಂತ ಕೇಳಿದ್ದಾರೆ. ಇದು ಆಲ್ರೆಡಿ ಟಿ ಇ ಟಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಓಕೆ, ಸೊ ಇಲ್ಲಿ ನೋಡಿ, ಇದಕ್ಕೆ ಸರಿಯಾದ ಉತ್ತರವನ್ನು ನೀವೀಗ ಆಯ್ಕೆ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಆಪ್ಷನ್ ಮುಖ್ಯೋಪಾಧ್ಯಾಯರಿಗೆ ಮಾರ್ಗದರ್ಶನವನ್ನು ನೀಡುವುದು, ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಕಂಡುಬರುವ ನ್ಯೂನ್ಯತೆಗಳನ್ನು ಗುರುತಿಸುವುದು, ಆಪ್ಷನ್ ತ್ರೀ ಶಿಕ್ಷಕರ ಬೋಧನೆಯಲ್ಲಿ ಕಂಡುಬರುವ ನ್ಯೂನತೆಗಳನ್ನು ಗುರುತಿಸುವುದು, ಆಪ್ಷನ್ ಫೋರ್ ವಿದ್ಯಾರ್ಥಿಗಳ ಸ್ವಯಂ ಅಧ್ಯಯನ ಮತ್ತು ಸ್ವಯಂ ಮೌಲ್ಯಮಾಪನಕ್ಕೆ ಸಹಾಯಕವಾಗುವುದು. ಸೊ ಈಗ ನೀವು ನಾಲ್ಕು ಪ್ರಶ್ನೆಯನ್ನು ತಿಳ್ಕೊಂಡು ಅದ ಅದರ ವಿವರಣೆಯನ್ನು ತಿಳ್ಕೊಂಡಿದ್ದೀರಿ. ಸೊ ಈಗ ನಿಮಗಿಲ್ಲಿ ಸರಿಯಾದ ಉತ್ತರ ಗೊತ್ತಾಗಿರುತ್ತೆ. ಸರಿಯಾದ ಉತ್ತರ ಯಾವುದು? ವಿದ್ಯಾರ್ಥಿಗಳ ಸ್ವಯಂ ಅಧ್ಯಯನ ಮತ್ತು ಸ್ವಯಂ ಮೌಲ್ಯಮಾಪನಕ್ಕೆ ಸಹಾಯಕವಾಗಿರುವುದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ.
ಆರನೆಯ ಪ್ರಶ್ನೆ, ಮಾತು, ಬರಹ ಮತ್ತು ಸಂಜ್ಞೆಗಳ ಮೂಲಕ ಮಾಹಿತಿ, ಅಭಿಪ್ರಾಯ, ಭಾವನೆ ಇತ್ಯಾದಿ ಸಂದೇಶವನ್ನು, ಓಕೆ, ಸಂದೇಶ ಅಂತ ಮಾಡ್ಕೊಳ್ಳಿ, ಸಂದೇಶವನ್ನು ಒಬ್ಬ ವ್ಯಕ್ತಿ ಮತ್ತೊಬ್ಬರಿಗೆ ರವಾನಿಸುವ ಕ್ರಿಯೆಯನ್ನು ನಾವು ಏನಂತ ಕರಿತೀವಿ? ಆಪ್ಷನ್ ಮಾತುಗಾರಿಕೆ ಅಂತ ಕರಿತೀವ, ಅಥವಾ ಸಂವಹನ ಅಂತ ಕರಿತೀವ, ಅಥವಾ ಭಾವನೆಗಳ ವಿನಿಮಯ ಅಂತ ಕರಿತೀವ, ಅಥವಾ ಉಪನ್ಯಾಸ ಅಂತ ಕರಿತೀವ? ಇಲ್ಲಿ ಮಾತು, ಬರಹ ಅಥವಾ ಸಂಜ್ಞೆಗಳ ಮೂಲಕ ಒಂದು ಮಾಹಿತಿಯನ್ನು ಅಥವಾ ನಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು, ಭಾವನೆಗಳನ್ನು ಇತ್ಯಾದಿ ಸಂದೇಶವನ್ನು ನಾವು ಒಬ್ಬರಿಗೆ ಇನ್ನೊಬ್ರಿಗೆ ಹೇಳ್ತಿದ್ದೀವಿ ಅಂತ ಅಂದರೆ ಅದನ್ನು ಸಂವಹನ ಅಂತ ಕರಿತೀವಿ. ಓಕೆ, ಸಂವಹನ ಅಂತ ಕರಿತೀವಿ. ಹಾಗಾದರೆ ಈ ಸಂವಹನ ಅನ್ನುವಂತಹ ಪದ ಯಾವುದರಿಂದ ಬಂದಿದೆ, ಅದರ ಅರ್ಥ ಏನು ಅನ್ನೋದನ್ನು ನೋಡೋಣ. ಸಂವಹನ ಅಂತ ಅಂದರೆ ಈ ಕಮ್ಯುನಿಕೇಷನ್ ಅನ್ನುವಂತಹ ಆಂಗ್ಲ ಪದ ಏನಿದೆ, ಇದು ಲ್ಯಾಟಿನ್ನ ಕಮ್ಯುನಿಸ್ ಅನ್ನುವಂತಹ ಒಂದು ಪದದಿಂದ ಬಂದಿದೆ. ಕಮ್ಯುನಿಸ್ ಅಂದರೆ ಸಾಮಾನ್ಯ ಎಂದರ್ಥ. ಜನರೊಂದಿಗೆ ಸಹಜವಾಗಿ ಸಾಮಾನ್ಯ ಅನುಭವಗಳ ಕೊಡುಕೊಳ್ಳುವಿಕೆಯನ್ನು ಸಂವಹನ ಅಂತ ಕರಿತೀವಿ. ಓಕೆ, ಸೊ ಇಲ್ಲಿ ಟೈಪಿಂಗ್ ಮಿಸ್ಟೇಕ್ ಇದೆ, ನಾನು ಹೇಳುವಾಗ ಸರಿ ಮಾಡಿರ್ತೀನಿ ಅದನ್ನು. ಸಂವಹನ ಅಂತ ಕರಿತೀವಿ. ಸಂವಹನ ಎಂಬ ಪದವು ಜನರು ತಮ್ಮ ಆಲೋಚನೆ, ಅನಿಸಿಕೆ, ಅಭಿಪ್ರಾಯ ಮತ್ತು ಭಾವನೆಗಳನ್ನು ಪರಸ್ಪರ ವ್ಯವಹರಿಸುವ ಹಂಚಿ ವ್ಯವಹರಿಸುವ ಅಥವಾ ಹಂಚಿಕೊಳ್ಳುವ ಅಂತರ್ಕ್ರಿಯೆಯನ್ನು ಸೂಚಿಸುತ್ತದೆ. ಸಾಮಾನ್ಯ ಅರ್ಥದಲ್ಲಿ ಹೇಳೋದಾದರೆ ಮಾತು, ಬರಹ ಅಥವಾ ಸಂಜ್ಞೆಗಳ ಮೂಲಕ ಮಾಹಿತಿ, ಅಭಿಪ್ರಾಯ, ಭಾವನೆ ಇತ್ಯಾದಿ ಸಂದೇಶವನ್ನು ಒಬ್ಬ ವ್ಯಕ್ತಿ ಮತ್ತೊಬ್ಬರಿಗೆ ರವಾನಿಸುವ ಕ್ರಿಯೆಯನ್ನು ಸಂವಹನ ಅಂತ ಕರೆಯಲಾಗುತ್ತೆ. ಓಕೆ, ಸಂವಹನ ಅಂದರೆ ಅದು ಯಾವ ಪದದಿಂದ ಬಂದಿದೆ, ಅದರ ಅರ್ಥ ಏನು ಹಾಗೂ ಸಂವಹನ ಅಂದರೆ ಏನು ಅನ್ನುವಂತಹ ಅಂಶವನ್ನು ಇಲ್ಲಿ ಕೊಡಲಾಗಿದೆ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಸಂವಹನದಲ್ಲಿ ಎಷ್ಟು ವಿಧಗಳಿದೆ? ಓಕೆ, ಎರಡು, ಮೂರು, ಐದು, ನಾಲ್ಕು. ಸರಿಯಾದಂತಹ ಉತ್ತರ ಎರಡು. ಸಂವಹನದಲ್ಲಿ ಎರಡು ವಿಧಗಳಿದೆ. ಓಕೆ, ಒಂದು ಶಾಬ್ದಿಕ ಸಂವಹನ, ಇನ್ನೊಂದು ಅಶಾಬ್ದಿಕ ಸಂವಹನ. ವಿವರಣೆಯನ್ನು ನೋಡೋಣ. ಸಂವಹನ ಕ್ರಿಯೆಯಲ್ಲಿ ಎರಡು ವಿಧಗಳಿದೆ, ಒಂದು ಶಾಬ್ದಿಕ ಸಂವಹನ, ಇನ್ನೊಂದು ಅಶಾಬ್ದಿಕ ಸಂವಹನ. ಇಲ್ಲಿ ನೋಡಿ, ಸಂವಹನದ ವಿಧಾನಗಳು. ಸಂವಹನದಲ್ಲಿ ಶಾಬ್ದಿಕ ಮತ್ತು ಅಶಾಬ್ದಿಕ ಸಂವಹನ ಕ್ರಿಯೆಗಳಿವೆ. ಭಾಷೆಯ ಮೂಲಕ ನಡೆಯುವ ಸಂವಹನ ಶ ಭಾಷೆಯ ಮೂಲಕ ನಡೆಯುವಂತಹ ಸಂವಹನವನ್ನು ಶಾಬ್ದಿಕ ಎಂದು, ಹಾಗೂ ಶಬ್ದಗಳಿಲ್ಲದೆ ಬೇರೆ ವಿಶಿಷ್ಟ ಸಂಕೇತಗಳ ಮೂಲಕ ನಡೆಯುವಂತಹ ಸಂವಹನವನ್ನು ಅಶಾಬ್ ಅಶಾಬ್ದಿಕ ಸಂವಹನ ಅಂತ ನಾವು ಕರಿತೀವಿ. ಶಾಬ್ದಿಕ ಸಂವಹನದ ಸಂವಹನದಲ್ಲಿ ಮತ್ತೆ ಎರಡು ವಿಧಗಳಿದೆ. ಓಕೆ, ಮೌಖಿಕ ಸಂವಹನ ಮತ್ತು ಲಿಖಿತ ಸಂವಹನ ಅನ್ನುವಂತಹ ಎರಡು ವಿಧಾನಗಳಿದೆ. ಸೊ ಇದನ್ನು ನೋಟ್ ಮಾಡ್ಕೊಳ್ಳಿ. ಸೊ ಅಲ್ಲಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದೆ, ಅದನ್ನು ಟೈಪ್ ಮಾಡುವಾಗ ಮಿಸ್ಟೇಕ್ ಆಗಿರುತ್ತೆ, ಅದನ್ನು ನಾನು ಓದುವಾಗ ಸರಿಪಡಿಸಿರ್ತೀನಿ. ಸೊ ಅದನ್ನು ನೀವು ಕೂಡ ಕರೆಕ್ಷನ್ ಮಾಡ್ಕೊಳ್ತೀರಾ ಅಂತ ದೊಡ್ಡ ಮ್ಯಾಟ್ರ್ ಏನಲ್ಲ. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಏಳನೆಯ ಪ್ರಶ್ನೆ, ಸಂಜ್ಞೆಗಳು, ಸಂಕೇತಗಳು, ದೈಹಿಕ ಹಾವಭಾವಗಳು, ಮುಖಭಾವಗಳು, ರೇಖಾಚಿತ್ರಗಳು, ನಕ್ಷೆಗಳು, ಚಾರ್ಟ್ಗಳು ಇಂತಹ ಶಾಬ್ದಿಕವಲ್ಲದ ತಂತ್ರಗಳಿಂದ ನಡೆಯುವಂತಹ ಸಂವಹನವನ್ನು ನಾವೇನಂತ ಕರಿತೀವಿ? ಶಾಬ್ದಿಕ ಸಂವಹನ ಅಂತ ಕರಿತೀವ, ಅಶಾಬ್ದಿಕ ಸಂವಹನ ಅಂತ ಕರಿತೀವ, ಮೌಖಿಕ ಸಂವಹನ ಅಂತ ಕರಿತೀವ ಅಥವಾ ಲಿಖಿತ ಸಂವಹನ ಅಂತ ಕರಿತೀವ? ಸೊ ಇಲ್ಲಿ ನೋಡಿ, ಬರೀ ಲಿಖಿತ ರೂಪದಲ್ಲಿ ಅಷ್ಟೇ ಇಲ್ಲ, ಇಲ್ಲಿ ನಾವು ಸಂಜ್ಞೆಗಳನ್ನು ಕೂಡ ಬಳಸ್ಬೋದು, ಸಂಕೇತಗಳನ್ನು ಕೂಡ ಬಳಸ್ಬೋದು, ದೈಹಿಕ ಹಾವಭಾವಗಳನ್ನು ಬಳಸ್ಬೋದು, ಮುಖಭಾವಗಳು, ರೇಖಾಚಿತ್ರ, ನಕ್ಷೆಗಳು, ಚಾರ್ಟ್ಗಳು ಇದೆಲ್ಲವನ್ನ ನಾವು ಬಳಸ್ಕೊಂಡು ಒಂದು ಸಂವಹನ ಮಾಡಿದ್ರೆ ಅದನ್ನು ನಾವು ಅಶಾಬ್ದಿಕ ಸಂವಹನ ಅಂತ ಕರಿತೀವಿ. ಓಕೆ, ಅಶಾಬ್ದಿಕ ಸಂವಹನ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಓಕೆ, ಸೊ ಈಗ ನಿಮಗೆ ಇಲ್ಲಿ ಈ ಹಿಂದಿನ ಪ್ರಶ್ನೆಗಳಲ್ಲಿ ಸಂವಹನ ಅಂದರೆ ಏನು ಅಂತ ಗೊತ್ತಾಯಿತು, ಅನಂತರ ಅದರಲ್ಲಿ ಎಷ್ಟು ವಿಧ ಅಂತ ಗೊತ್ತಾಯಿತು, ಮತ್ತು ಶಾಬ್ದಿಕ ಸಂವಹನದ ವಿಧಗಳು ಕೂಡ ಗೊತ್ತಾಗಿದೆ. ಇದರ ಮೇಲೆ ನಿಮಗೆ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ, ನೋಟ್ ಮಾಡ್ಕೊಳ್ಳಿ. ನೆಕ್ಸ್ಟು ಸಂಪನ್ಮೂಲ ಪುಸ್ತಕದ ಕುರಿತಾಗಿ ನೋಡೋಣ ಈಗ. ಎಂಟನೆಯ ಪ್ರಶ್ನೆ, ಒಂದು ನಿರ್ದಿಷ್ಟ ಘಟಕ ಅಥವಾ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಮಾಹಿತಿ ಅಥವಾ ವಿಷಯಾಂಶಗಳು, ಅಂಕಿಅಂಶಗಳು, ಭಾಷಾಂಶಗಳು, ಕಲಿಕಾಭ್ಯಾಸಗಳು, ಚಟುವಟಿಕೆಗಳು ಮತ್ತು ಅನುಭವಗಳನ್ನು ಕ್ರಮಬದ್ಧವಾಗಿ ಸಂಗ್ರಹಿಸಿ ವ್ಯವಸ್ಥೆಗೊಳಿಸಿ ರಚಿಸಿರುವಂತಹ ಒಂದು ಆಧಾರ ಪುಸ್ತಕವನ್ನು ನಾವೇನಂತ ಕರಿತೀವಿ? ಓಕೆ, ಒಂದು ನಿರ್ದಿಷ್ಟ ಅಧ್ಯಾಯಕ್ಕೆ ಸಂಬಂಧಿಸಿದಂತೆ ಅಲ್ಲಿ ಮಾಹಿತಿಗಳಿರಬೇಕು, ವಿಷಯಾಂಶಗಳಿರಬೇಕು, ಅಂಕಿಅಂಶಗಳಿರಬೇಕು, ಭಾಷಾಂಶಗಳಿರಬೇಕು, ಮತ್ತು ಜೊತೆಗೆ ಕಲಿಕಾ ಅಭ್ಯಾಸಗಳು, ಚಟುವಟಿಕೆಗಳು ಮತ್ತು ಅನುಭವಗಳನ್ನು ಕ್ರಮಬದ್ಧವಾಗಿ ಸಂಗ್ರಹಿಸಿ ಅದನ್ನು ವ್ಯವಸ್ಥೆಗೊಳಿಸಿ ಬರ್ಸ್ ಅದನ್ನು ಪುಸ್ತಕವನ್ನು ರಚನೆ ಮಾಡಿದರೆ ಅಂತಹ ಪುಸ್ತಕವನ್ನು ನಾವು ಸಂಪನ್ಮೂಲ ಪುಸ್ತಕ ಅಂತ ಕರಿತೀವಿ. ಓಕೆ, ಇಂಗ್ಲೀಷಲ್ಲಿ ರಿಸೋರ್ಸ್ ಬುಕ್ ಅಂತ ಹೇಳ್ತೀವಿ. ಓಕೆ, ಸಂಪನ್ಮೂಲ ಪುಸ್ತಕ. ನೆಕ್ಸ್ಟು ನೋಡಿ, ಸಂಪನ್ಮೂಲ ಪುಸ್ತಕ ಅನ್ನೋದಕ್ಕೆ ವಿವರಣೆ ಇದೆ. ಈಗೇನು ಪ್ರಶ್ನೆ ಇದೆಯೋ ಸೊ ಅದೇ ಇಲ್ಲಿ ವಿವರಣೆ ಆಗಿರುತ್ತೆ. ಸೊ ಮತ್ತೆ ಇದನ್ನು ನಾನು ಹೇಳೋದಿಲ್ಲ, ಜಸ್ಟ್ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೆಯ ಪ್ರಶ್ನೆ, ಸಂಪನ್ಮೂಲ ಘಟಕದ ರಚನಾ ಹಂತಗಳಲ್ಲಿ ಕೊನೆಯ ಹಂತ ಯಾವುದು? ಈಗ ಅಭ್ಯಾಸ ಪುಸ್ತಕದ ಹಂತಗಳು ಹೇಗಿತ್ತೋ ಸೊ ಹಾಗೆ ಹಾಗೇನೆ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಬದಲಾವಣೆಯೊಂದಿಗೆ ಸಂಪನ್ಮೂಲ ಘಟಕದ ರಚನಾ ಹಂತಗಳನ್ನು ಕೂಡ ನೋಡೋಣ. ಇಲ್ಲಿ ಕೊನೆಯ ಹಂತವನ್ನು ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣ ನೋಡೋಣ. ಘಟಕದ ಆಯ್ಕೆ, ಗ್ರಂಥಋಣ, ವಿಷಯ ಸಂಗ್ರಹಣೆ, ಅನುಪಾಲನಾ ಚಟುವಟಿಕೆಗಳು ಅಂತ ಇದೆ. ಇಲ್ಲಿ ಸರಿಯಾದಂಥ ಉತ್ತರ ಗ್ರಂಥಋಣ. ಓಕೆ, ಗ್ರಂಥಋಣ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೊ ಹಾಗಾದರೆ ಎಲ್ಲ ಹಂತಗಳನ್ನು ಅನುಕ್ರಮವಾಗಿ ಇಲ್ಲಿ ಕೊಡಲಾಗಿದೆ. ಸಂಪನ್ಮೂಲ ಘಟಕದ ರಚನಾ ಹಂತಗಳು ಯಾವುದು? ಮೊದಲನೆಯ ಹಂತ ಘಟಕ ಅಥವಾ ಅಧ್ಯಾಯದ ಆಯ್ಕೆ. ಸೊ ಇಲ್ಲಿ ನೆನ್ಪಿಟ್ಕೊಳ್ಳಿ ನೀವು, ಅಭ್ಯಾಸ ಪುಸ್ತಕದ ಮೊದಲ ಹಂತ ಕೂಡ ಇದೇ ಆಗಿರುತ್ತೆ, ಸಂಪನ್ಮೂಲ ಪುಸ್ತಕದ ಸಂಪನ್ಮೂಲ ಘಟಕ ರಚನಾ ಹಂತಗಳಲ್ಲೂ ಕೂಡ ಇದೇ ಮೊದಲ ಹಂತ ಆಗಿರುತ್ತೆ. ಓಕೆ, ಎರಡನೆಯ ಹಂತ ಘಟಕ ಅಥವಾ ಅಧ್ಯಾಯದ ವಿಶ್ಲೇಷಣೆ, ಮೂರನೇ ಹಂತ ಸಂಪನ್ಮೂಲ ಪುಸ್ತಕದ ವಿಶ್ಲೇಷಣೆ, ನಾಲ್ಕನೆಯ ಹಂತ ವಿಷಯ ಸಂಗ್ರಹಣೆ ಮತ್ತು ಜೋಡಣೆ, ಐದನೇ ಹಂತ ಉಪಘಟಕಗಳ ಅಡಿಯಲ್ಲಿ ವಿಷಯ, ಭಾಷಾಂಶಗಳು ಮತ್ತು ಚಟುವಟಿಕೆಗಳನ್ನು ಕ್ರಮಬದ್ಧವಾಗಿ ವ್ಯವಸ್ಥೆಗೊಳಿಸುವುದು, ಆರನೇ ಹಂತ ಅನುಪಾಲ ಅನುಪಾಲನಾ ಚಟುವಟಿಕೆಗಳು, ಏಳನೆಯ ಹಂತ ಅನುಬಂಧಗಳು ಮತ್ತು ಆಧಾರ ಗ್ರಂಥಗಳು, ಎಂಟನೆಯ ಹಂತ ಗ್ರಂಥಋಣ. ಓಕೆ, ಯಾವ ಗ್ರಂಥಗಳನ್ನು ಬಳಸ್ಕೊಂಡು ಇದನ್ನು ರಚನೆ ಮಾಡಲಾಗಿದೆ ಅನ್ನೋದನ್ನು ಆ್ಯಡ್ ಮಾಡಲಾಗುತ್ತೆ. ಸೊ ಅದು ಗ್ರಂಥಋಣ ಹಂತವಾಗುತ್ತೆ. ಓಕೆ, ಸೊ ನೆಕ್ಸ್ಟು ಕೊನೆಯ ಪ್ರಶ್ನೆ. ಇದು ಆಲ್ರೆಡಿ ಟಿ ಇ ಟಿ ಪರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ಮೋಸ್ಟ್ಲಿ ಎರಡು ಸಾವಿರದ ಹದಿನೇಳು ಅಥವಾ ಹತ್ತೊಂಬತ್ತರಲ್ಲಿ ಕೇಳಿರೋದು ಅನಿಸುತ್ತೆ. ಓದು ಬರಹಗಳ ಸ್ವಯಂ ಕಲಿಕೆ, ಅಭ್ಯಾಸ ಹಾಗೂ ಮೌಲ್ಯಮಾಪನಕ್ಕೆ ಸೂಕ್ತವಾದ ಸಾಧನ ಯಾವುದು? ಈ ಒಂದು ಪ್ರಶ್ನೆಗೆ ನಾನು ಉತ್ತರ ಹೇಳಲ್ಲ, ನೀವೇ ಕಮೆಂಟ್ ಮಾಡಿ ತಿಳಿಸಿ. ಆಪ್ಷನ್ ಅಬ್ ಸಂಪನ್ಮೂಲ ಪುಸ್ತಕ, ಕಪ್ಪು ಹಲಗೆ, ಅಭ್ಯಾಸ ಪುಸ್ತಕ, ಧ್ವನಿ ಮುದ್ರಣ ಅಂತ ಇದೆ. ಓಕೆ, ಸೊ ಇದಕ್ಕೆ ಈ ಒಂದು ಕೊನೆಯ ಪ್ರಶ್ನೆಗೆ ನೀವು ಉತ್ತರವನ್ನು ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಓಕೆ, ಸೊ ಈ ಒಂದು ಕಾನ್ಸೆಪ್ಟ್ ಮೇಲೆ ನಾನು ತರಗತಿ ಮಾಡಿಲ್ಲ ಅಂತ ಅಂದ್ಕೊಂಡು ಈಗ ಈ ಮೂರು ಕಾನ್ಸೆಪ್ಟ್, ಅಭ್ಯಾಸ ಪುಸ್ತಕ, ಸಂಪನ್ಮೂಲ ಪುಸ್ತಕ ಮತ್ತು ಸಂವಹನ, ಇದ್ರ ಕುರಿತಾಗಿ ಪ್ರಶ್ನೋತ್ತರಗಳ ರೂಪದಲ್ಲಿ ತರಗತಿಯನ್ನು ಮಾಡಿಕೊಟ್ಟಿದ್ದೀನಿ. ಸೊ ಇದರ ಮೇಲೆ ನಿಮಗೆ ಒಂದು ಅಂಕದ ಪ್ರಶ್ನೆ ಬಂದರೂ ಕೂಡ ನನ್ನ ಒಂದು ಶ್ರಮ ಸಾರ್ಥಕ ಅಂತ ಅಂದ್ಕೊಳ್ತೀನಿ. ಪ್ರಶ್ನೆ ಖಂಡಿತ ಬರುತ್ತೆ. ಈ ಅಭ್ಯಾಸ ಪುಸ್ತಕ ಅಥವಾ ಸಂಪನ್ಮೂಲ ಪುಸ್ತಕದ ಮೇಲೆ ಪ್ರಶ್ನೆ ಆಗುವಂತಹ ಸಾಧ್ಯತೆ ಇರುತ್ತೆ. ಒಂದು ಸರ್ತಿ ಇದನ್ನು ರಿವಿಷನ್ ಮಾಡ್ಕೊಂಬಿಡಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.